ಆತ್ಮೀಯರೇ, ನದಿ ಮತ್ತು ಪರ್ವತಗಳ ಕುರಿತು ಕೆಲವು ವಿಷಯಗಳನ್ನು ನಾವು ಈಗ ಮೆಲುಕು ಹಾಕಿದ್ದೇವೆ. ಇನ್ನು ಮುಂದೆ ತೀರ್ಥಕ್ಷೇತ್ರಗಳ ದರ್ಶನಕ್ಕಾಗಿ ರಾಷ್ಟ್ರದ ಉದ್ದಗಲಕ್ಕೆ ಪ್ರವಾಸ ಮಾಡತಕ್ಕಂಥ ಪ್ರಯತ್ನ ಮಾಡೋಣ. ಅತ್ಯಂತ ಪ್ರಾಚೀನ ಕಾಲದಿಂದ ನಾಡಿನಾದ್ಯಂತ ನಿಂತಿರುವ ಪುಣ್ಯಕ್ಷೇತ್ರಗಳು ನಮ್ಮ ರಾಷ್ಟ್ರಭಾವದೊಂದಿಗೆ ಸ್ಪಂದಿಸ್ತಾ ಬಂದಿದ್ದಾವೆ. ಅವು ಸಮನ್ವಯದ ಸಾಧನೆಗಳಾಗಿಯೂ ಭಾರತದ ಏಕತೆಯ ಜೀವಂತ ಸಾಕ್ಷಿಗಳಂತೆಯೂ ಕೆಲಸ ಮಾಡಿದ್ದಾವೆ. ನಮ್ಮ ಶ್ರೇಷ್ಠವಾದ ಸಂಸ್ಕೃತಿ ಮತ್ತು ನಡವಳಿಕೆಗಳ ವಿಕಾಸ ಹಾಗೂ ಪ್ರಸಾರಗಳಲ್ಲಿ ಈ ಕ್ಷೇತ್ರದ ಕೊಡುಗೆ ಅಪೂರ್ವವಾದದ್ದು. ನಾವು ಮುಂಜಾನೆ ಸ್ಮರಿಸಿ ಕೃತಜ್ಞತೆ ಸಲ್ಲಿಸುವ ಅನೇಕ ಸಂಗತಿಗಳಲ್ಲಿ ಮೋಕ್ಷದಾಯಕ ಸಪ್ತಪುರಿಗಳು ಸೇರಿದ್ದಾವೆ. ಇಡೀ ರಾಷ್ಟ್ರಕ್ಕೆ ಈ ನಗರಗಳ ಬಗ್ಗೆ ಪೂಜ್ಯ ಭಾವನೆ ಇದೆ. ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕಾ, ಪುರಿ, ದ್ವಾರಾವತಿ ಚೈವ ಸಪ್ತೈತ ಮೋಕ್ಷದಾಯಕಾಃ. ಇದು ನಾವು ಮುಂಜಾನೆ ಹೇಳ್ತಕ್ಕಂಥ ಶ್ಲೋಕಗಳಲ್ಲೊಂದು. ಈ ಎಲ್ಲ ಕ್ಷೇತ್ರಗಳಿಂದ ನಮ್ಮ ಸಮಾಜಕ್ಕೆ ಆಧ್ಯಾತ್ಮಿಕ ಚಿಂತನೆಯ ಜೊತೆಯಲ್ಲಿ ಭೌತಿಕ ಅಭ್ಯುದಯದ ಮಾರ್ಗದರ್ಶನ ಕೂಡ ಸಿಕ್ಕಿದೆ. ಇವು ನಮ್ಮ ನಾಡಿನ ಸಂಸ್ಕೃತಿ ಮತ್ತು ಮೌಲ್ಯಗಳ ರಕ್ಷಣಾ ಕೇಂದ್ರಗಳಾದದ್ರಿಂದಲೇ ಇವುಗಳ ಮೇಲೆ ವಿಧರ್ಮೀಯರ ಬರ್ಬರ ಆಕ್ರಮಣಗಳು ನಡೆದವು. ಈ ಕ್ಷೇತ್ರಗಳೇ ಭಾರತೀಯರ ದೃಢತೆ ಮತ್ತು ಗತಿಶೀಲತೆಯ ಕೇಂದ್ರ ಬಿಂದುಗಳು ಅಂತ ಶತ್ರುಗಳಿಗೆ ಸ್ಪಷ್ಟವಾಗಿ ತಿಳಿದಿತ್ತು. ನಮ್ಮ ಭಕ್ತಿ ಮತ್ತು ನಿಷ್ಠೆಗಳು ರಾಷ್ಟ್ರದ ಯಾವುದೋ ಒಂದು ಭಾಗಕ್ಕೆ ಮೀಸಲಾಗಿಲ್ಲ. ಉತ್ತರದ ಬದರಿ, ಕೈಲಾಸ, ಮಾನಸ ಸರೋವರದಿಂದ ದಕ್ಷಿಣದ ರಾಮೇಶ್ವರ, ಕನ್ಯಾಕುಮಾರಿಯ ತನಕ, ಪಶ್ಚಿಮದ ಬಲೂಚಿಸ್ತಾನದ ಹಿಂಗುಲಾತದಿಂದ ಪೂರ್ವದ ಅಸ್ಸಾಮಿನ ಕಾಮಾಖ್ಯ ಪೀಠದವರೆಗೆ ತೀರ್ಥಕ್ಷೇತ್ರಗಳ ಜಾಲ ಹಬ್ಬಿದೆ. ನಮ್ಮಲ್ಲೊಂದು ವೈಚಾರಿಕ ಸ್ವಾತಂತ್ರ್ಯ ಇದೆ. ಹೀಗಾಗಿ ಹತ್ತಾರು ಪಂಥಗಳಲ್ಲಿ ರೂಪುಗೊಂಡಿದ್ದಾವೆ. ಶೈವ, ವೀರಶೈವ, ವೈಷ್ಣವ, ಶ್ರೀವೈಷ್ಣವ, ಶಾಕ್ತ, ಗಾಣಪತ್ಯ, ಬೌದ್ಧ, ಸಿಖ್, ಜೈನ್, ಹೀಗೆ ಅಸಂಖ್ಯ ಪಂಥಗಳು ನಾಡಿನಾದ್ಯಂತ ತಮ್ಮ ಪುಣ್ಯಕ್ಷೇತ್ರಗಳನ್ನು ಕಂಡುಕೊಂಡು ಇಡೀ ರಾಷ್ಟ್ರವನ್ನು ತಮ್ಮ ತೀರ್ಥವನ್ನಾಗಿ ಭಾವಿಸಿದ್ದಾವೆ. ಯಾತ್ರಿಕ ಶಿವಭಕ್ತನಾಗಿದ್ರೆ ರಾಮೇಶ್ವರದಿಂದ ಕೈಲಾಸದವರೆಗೆ ಹೋಗ್ತಾನೆ. ದ್ವಾದಶ ಜ್ಯೋತಿರ್ಲಿಂಗಗಳ ರೂಪದಲ್ಲಿ ಶಿವನೇ ರಾಷ್ಟ್ರವ್ಯಾಪಿಯಾಗಿ ನಿಂತಿರೋದನ್ನು ನೋಡುತ್ತಾನೆ. ಸೌರಾಷ್ಟ್ರದ ಸೋಮನಾಥ, ಶ್ರೀಶೈಲದ ಮಲ್ಲಿಕಾರ್ಜುನ, ಉಜ್ಜಯಿನಿಯ ಮಹಾಕಾಲ, ನರ್ಮದಾ ತೀರದ ಓಂಕಾರೇಶ್ವರ, ಪರಳಿಯ ವೈದ್ಯನಾಥ, ಢಾಕಿನಿ ಕ್ಷೇತ್ರದಲ್ಲಿ ಭೀಮಶಂಕರ, ತಮಿಳುನಾಡಿನ ಸೇತುಬಂಧ ರಾಮೇಶ್ವರ, ದಾರುಕಾವನದ ನಾಗೇಶ, ಕಾಶಿಯ ವಿಶ್ವನಾಥ, ನಾಸಿಕದ ಬಳಿ ಗೋದಾವರಿ ಉಗಮ ಸ್ಥಾನದಲ್ಲಿ ನೆಲೆ ನಿಂತ ತ್ರಂಬಕೇಶ್ವರ, ಹಿಮಾಲಯದ ಕೇದಾರನಾಥ ಮತ್ತು ಎಲ್ಲೋರಾದ ಘೃಷ್ಮೇಶ್ವರ, ಹೀಗೆ ಇಡೀ ರಾಷ್ಟ್ರವೇ ಶಿವಸ್ವರೂಪಿ ಅಂತ ಅನ್ಸುತ್ತೆ. ಶಿವನ ಅಡಿ ರಾಮೇಶ್ವರವಾದರೆ ಕೇದಾರ ಅವನ ಮುಡಿ, ಕಾಶಿ ಮತ್ತು ಕಂಚಿ ಶಿವನ ಎರಡು ಕಣ್ಣುಗಳು ಅಂತ ಬ್ರಹ್ಮಾಂಡ Purana ವರ್ಣನೆ ಮಾಡಿದೆ.
ವೀರಶೈವ ಪಂಚಾಚಾರ್ಯ ಪಂಥದವರನ್ನು ಕೇಳಿ ನೋಡಿ. ಆಗಮೋಕ್ತ ಪಂಚಾಚಾರ್ಯ ಪರಂಪರೆಯ ಪಂಚಪೀಠಗಳಾದ ಬಾಳೆಹೊನ್ನೂರು, ಶ್ರೀಶೈಲ, ಉಜ್ಜಯಿನಿ, ಕಾಶಿ ಮತ್ತು ಕೇದಾರಗಳ ಮೂಲಕ ಇಡೀ ರಾಷ್ಟ್ರವನ್ನು ಅವರು ಜೋಡಿಸಿದ್ದಾರೆ. ವೈಷ್ಣವ ಶ್ರೀವೈಷ್ಣವರನ್ನು ಕೇಳ್ತೀರಾ? ನೆರೆ ನಾಡಿಗಳಂತೆ ನಾಡಿನಾದ್ಯಂತ ಪಸರಿಸಿರುವ 108 ವೈಷ್ಣವ ಕ್ಷೇತ್ರಗಳಿಂದಾಗಿ Bharat ವಿಷ್ಣು ಸ್ವರೂಪಿ ಎಂದೇ ಅವರ ಭಾವನೆ. ವಿಷ್ಣು ಕಂಚಿ, ಗುರುವಾಯೂರ್, ಶ್ರೀರಂಗಂ, ಶ್ರೀರಂಗಪಟ್ಟಣ, ಶಿವನಸಮುದ್ರ, ಮೇಲ್ಕೋಟೆ, ಪಾಜಕ, ಉಡುಪಿ, ತಿರುಪತಿ, ಪಂಢರಪುರ, ಅಯೋಧ್ಯೆ ಮತ್ತು ಮಥುರೆಯಿಂದ ಬದರಿ ತನಕ, ಪಶ್ಚಿಮದ ದ್ವಾರಕೆಯಿಂದ ಪೂರ್ವದ ನವದ್ವೀಪದವರೆಗೆ 108 ವೈಷ್ಣವ ತೀರ್ಥಗಳು. ನಮ್ಮ ರಾಷ್ಟ್ರದ ಪ್ರತಿಯೊಂದು ಪ್ರಾಂತದಲ್ಲೂ ಪ್ರತಿ ಭಾಷೆಯಲ್ಲೂ ಶೈವ ವೈಷ್ಣವ ಸಂತರು ಅವತರಿಸಿದ್ದಾರೆ. ಅಸ್ಸಾಮಿನ ಶಂಕರದೇವ್, ಬೆಂಗಾಲ ಮತ್ತು ಒರಿಸ್ಸಾದ ಶ್ರೀ ಚೈತನ್ಯ ಮಹಾಪ್ರಭುಗಳು, ಆಂಧ್ರ ತಮಿಳುನಾಡುಗಳಲ್ಲಿ ತ್ಯಾಗರಾಜ, ಕಂಬ ಶ್ರೀಮದ್ ರಾಮಾನುಜರು, ವೈಷ್ಣವ ಸಂತರಾದ ಆಳ್ವಾರುಗಳು, ಶೈವ ಸಂತರಾದ ನಾಯನ್ಮಾರರು, ಕೇರಳದ ಶ್ರೀ ಶಂಕರ ಭಗವತ್ಪಾದರು ಮತ್ತು ಶ್ರೀ ನಾರಾಯಣ ಗುರುಗಳು, ಕರ್ನಾಟಕದಲ್ಲಿ ಶ್ರೀಮನ್ ಮಧ್ವಾಚಾರ್ಯರು, ಶ್ರೀಪಾದರಾಜರು, ಶ್ರೀ ವ್ಯಾಸರಾಜರು, ಪುರಂದರ ಕನಕದಾಸರು, ಬಸವೇಶ್ವರರು, ಅಲ್ಲಮಪ್ರಭುಗಳು, ಅಕ್ಕಮಹಾದೇವಿ, ಮಹಾರಾಷ್ಟ್ರದಲ್ಲಿ ಜ್ಞಾನದೇವ, ಸೋಪಾನ್ದೇವ, ಏಕನಾಥ್, ಮುಕ್ತಾಬಾಯ್, ನಿವೃತ್ತಿನಾಥ್, ನಾಮದೇವ್, ತುಕಾರಾಮ್, ಗಾಡ್ಗೆ ಮಹಾರಾಜ್, ಶ್ರೀ ಗುಲಾಬರಾವ್ ಮಹಾರಾಜ್ ಚೋಖಾಮೇಳ, ಗುಜರಾತಿನ ಶ್ರೀ ನರಸಿಂಹ ಮೆಹ್ತಾ, ರಾಜಸ್ಥಾನದ ಸಂತ ಮೀರಾ, ಪಂಜಾಬಿನ ಶ್ರೀ ಗುರು ನಾನಕರಿಂದ ಶ್ರೀ ಗುರುಗೋವಿಂದ ಸಿಂಹರ ತನಕ, ಸಿಂಧದಲ್ಲಿ ಶ್ರೀ ಝೂಲೇಲಾಲ್, ಉತ್ತರ ಪ್ರದೇಶದಲ್ಲಿ ವಾಲ್ಮೀಕಿ Vyasa ರಿಂದ ಕಬೀರ್ ತುಳಸಿದಾಸರವರೆಗೆ ಸಹಸ್ರಾರು ವಿಭೂತಿ ಪುರುಷರ ಮಾಲಿಕೆ ಈ ರಾಷ್ಟ್ರದಲ್ಲಿದೆ. ಅವರೆಲ್ಲರ ಉಪದೇಶಗಳ ಸಮಾನ ವಾರಸುದಾರಿಕೆ ನಮ್ಮೆಲ್ಲರ ಪುಣ್ಯ ವಿಶೇಷ. ಭಕ್ತ ಶಾಕ್ತನಾದರೆ 51 ಶಕ್ತಿಪೀಠಗಳು ನಾಡಿನೆಲ್ಲೆಡೆ ಅವನನ್ನು ಕರೀತಾವೆ. ಕನ್ಯಾಕುಮಾರಿ, ಕಂಚಿ ಕಾಮಾಕ್ಷಿ, ಮಧುರೆ ಮೀನಾಕ್ಷಿ, ಕಲ್ಲೂರಿನ ಮೂಕಾಂಬಿಕೆ, ಮೈಸೂರಿನ ಬೆಟ್ಟದ ಚಾಮುಂಡಿ, ಶ್ರೀಶೈಲದ ಭ್ರಮರಾಂಬ, ಕೊಲ್ಹಾಪುರದ ಮಹಾಲಕ್ಷ್ಮಿ, ಉಜ್ಜಯಿನಿಯ ಮಂಗಳ್ಯ ಚಂಡಿಕಾ, ಪ್ರಯಾಗದ ಶ್ರೀ ಲಲಿತಾ, ಕಾಶಿಯ ಶ್ರೀ ಅನ್ನಪೂರ್ಣ, ಪಟ್ನಾದ ಭವಾನಿ, ಢಾಕಾದ ಭವಾನಿ, ಕಲ್ಕತ್ತೆಯ ಕಾಳಿಯ ಅಸ್ಸಾಮಿನ ಕಾಮಾಕ್ಷಿ, ಶ್ರೀನಗರದ ಕ್ಷೀರ ಭವಾನಿ, ಪಾಕಿಸ್ತಾನಕ್ಕೆ ಸೇರಿರ್ತಕ್ಕಂಥ ಬಲೂಚಿಸ್ತಾನದಲ್ಲಿನ ಹಿಂಗುಲಾಂಬಿಕೆ, ಹಿಮಾಲಯದ ತಪ್ಪಲಿನ ವೈಷ್ಣೋದೇವಿ ಮತ್ತು ಜ್ವಾಲಾಮುಖಿ, ತ್ರಿಪುರಾದಲ್ಲಿನ ತ್ರಿಪುರ ಸುಂದರಿ, ಕುರುಕ್ಷೇತ್ರದ ಭದ್ರಕಾಳಿ, ಹರಿದ್ವಾರದ ಮನ್ಸಾದೇವಿ, ಗಂಡಕಿ, ನಾರಾಯಣಿ, ಉಮಾ, ಹೀಗೆ 51 ಶಕ್ತಿಪೀಠಗಳು ಭಾರತವನ್ನು ಜೋಡಿಸಿದ್ದಾವೆ. ತನ್ಮೂಲಕ Bharat ಅಂತಂದ್ರೆ ಶಕ್ತಿ ಸ್ವರೂಪಿಣಿ ದುರ್ಗಾ ಅನ್ನತಕ್ಕಂಥ ಭಾವನೆ ಬೆಳೀತು. ಸಿಖ್ಖರನ್ನು ಕೇಳಿ. ಸಿಖ್ ಪಂಥ ನಮ್ಮ ಸಮಾಜದ ಆಧ್ಯಾತ್ಮಿಕ ವಲಯದ ಒಂದು ಅವಿಭಾಜ್ಯ ಅಂಗ. ಆ ಪಂಥದ ಸಂಸ್ಥಾಪಕರಾದ ಶ್ರೀ ಗುರುನಾನಕ್ ದೇವರು ಒಬ್ಬ ವೈಷ್ಣವ ಸಂತ. ಪರಂಪರೆಯಂತೆ ಅವರು ಇಡೀ ಭಾರತದಲ್ಲಿ ಬಲೂಚಿಸ್ತಾನದಿಂದ ಬರ್ಮಾದವರೆಗೆ, ದಕ್ಷಿಣದ ತುದಿಯಿಂದ ಉತ್ತರದ ಹಿಮಾಲಯದಲ್ಲಿನ ಹೇಮಕುಂಡದವರೆಗೆ ಯಾತ್ರೆಗೈದಿದ್ದಾರೆ. ಅಯೋಧ್ಯೆಯಲ್ಲಿ ಅವರು ತಪಸ್ಸನ್ನಾಚರಿಸಿದರು. ಅಲ್ಲೇ ಅವರಿಗೆ ಜ್ಞಾನೋದಯವಾದದ್ದು. ಅವರೇ ಬರೆದ ಜಪುಜಿ ಅನ್ನೋ ಗ್ರಂಥದಲ್ಲಿ 68 ಪವಿತ್ರ ತೀರ್ಥಗಳ ಭಕ್ತಿಯುಕ್ತವಾದ ವರ್ಣನೆ ಇದೆ. ಹಾಗೆ ನೋಡಿದರೆ ಸಿಖ್ ಅನ್ನೋದು ಶಿಷ್ಯ ಅನ್ನುವ ಸಂಸ್ಕೃತ ಶಬ್ದದ ಅಪಭ್ರಂಶ.
ಸಿಖ್ ಪಂಥದ 10 ಮಂದಿ ಗುರುಗಳ ಹೆಸರುಗಳನ್ನು ಗಮನಿಸಿ. ಶ್ರೀ ನಾನಕ್ ದೇವ್, ಶ್ರೀ ಅಂಗದ ದೇವ್, ಶ್ರೀ ಅಮರದಾಸ್, ಶ್ರೀ ರಾಮದಾಸ್, ಶ್ರೀ ಅರ್ಜುನ ದೇವ್, ಶ್ರೀ ಹರಿಗೋವಿಂದ, ಶ್ರೀ ಹರರಾಯ್, ಶ್ರೀ ಹರಿಕೃಷ್ಣ, ಶ್ರೀ ತೇಗ್ ಬಹದ್ದೂರ್, ಗುರುಗೋವಿಂದ ಸಿಂಹ, ಈ ಎಲ್ಲವೂ ನಮ್ಮ ಪುಣ್ಯಪುರುಷರ ಹೆಸರುಗಳೇ. ಸಿಖ್ಖರ ಪವಿತ್ರ ಗ್ರಂಥವಾದ ಶ್ರೀ ಗುರುಗ್ರಂಥ ಸಾಹೇಬ್ದಲ್ಲೇ ಸಾವಿರಾರು ಸಲ ರಾಮ, ಹರಿ, ಪ್ರಭು, ಗೋಪಾಲ, ಗೋವಿಂದ, ಪರಬ್ರಹ್ಮ, ಮುಕುಂದ, ಮಾಧವ, ಪರಮೇಶ್ವರ ಈ ಎಲ್ಲ ಶಬ್ದಗಳಿದ್ದಾವೆ. ನಮ್ಮ ಧರ್ಮ ರಕ್ಷಣೆಗಾಗಿ ಶ್ರೀ ಗುರು ಅರ್ಜುನ್ ದೇವ್, ಶ್ರೀ ಗುರು ತೇಗ್ ಬಹದ್ದೂರ್ ಬಲಿದಾನ ಮಾಡಿದರು. ಶ್ರೀ ಗುರು ಗೋವಿಂದ ಸಿಂಹರ 4 ಮಕ್ಕಳು ಎಳೆ ವಯಸ್ಸಿನಲ್ಲೇ ದೇಶ ಧರ್ಮಗಳ ಸಲುವಾಗಿ ಬಲಿದಾನ ಮಾಡಿದರು. ಅಮೃತ್ಸರ, ಆನಂದಪುರ, ಪಾಟ್ನಾ, ದೆಹಲಿ, ನಾಂದೇಡ್, ಬೀದರ್, ಹಿಮಾಲಯದ ಹೇಮಕುಂಡ, ಪಾಕಿಸ್ತಾನದಲ್ಲಿರುವ ನನ್ಕಾನ ಸಾಹೇಬ್ ಮತ್ತು ಪಂಜಾಬ್ ಸಾಹೇಬ್ ಸಿಖ್ಖರ ಪವಿತ್ರ ಕ್ಷೇತ್ರಗಳು. ಬೌದ್ಧರಿಗೂ ಅಷ್ಟೇ. ಜಗತ್ತಿನ ಎಲ್ಲ ಬೌದ್ಧರಿಗೆ ಭಾರತವೇ ಪವಿತ್ರ ತೀರ್ಥಕ್ಷೇತ್ರ. ಅದರಲ್ಲೂ ಪ್ರಮುಖವಾಗಿ ಬುದ್ಧನು ಜನಿಸಿದ ಲುಂಬಿನಿ, ಅವನಿಗೆ ಜ್ಞಾನೋದಯವಾದ ಸ್ಥಳ ಅರ್ಥಾತ್ ಸಿದ್ಧಾರ್ಥ ಬುದ್ಧನಾದ ಗಯಾ, ಬುದ್ಧನ ಪ್ರಥಮ ಪ್ರವಚನ ನಡೆದ ಕಾಶಿ ಸಮೀಪದ ಸರನಾಥ ಹಾಗೂ ಬುದ್ಧ ತನ್ನ 80ನೇ ವಯಸ್ಸಲ್ಲಿ ದೇಹ ತ್ಯಾಗ ಮಾಡಿದ ನಿರ್ವಾಣ ಸ್ಥಾನ ಕುಶಿನಗರ, ಇವು 4 ಅತ್ಯಂತ ಪವಿತ್ರ ಕ್ಷೇತ್ರಗಳು. ಇವಲ್ಲದೆ ಬುದ್ಧನ ಚರಣಸ್ಪರ್ಶದಿಂದ ಪುನೀತವಾದ ಸಾಂಕಾಶಯ, ಶ್ರಾವಸ್ತಿ, ರಾಜಗೃಹ, ಕೌಶಾಂಬಿ, ವೈಶಾಲಿ, ಅಯೋಧ್ಯ, ಪಾಟಲಿಪುತ್ರ ಇವೆಲ್ಲವೂ ಪವಿತ್ರ ಅನಿಸಿದ್ದಾವೆ. ಭಗವಾನ್ ಬುದ್ಧನ ನಿರ್ವಾಣದ ಬಳಿಕ ಅವನ ಅಸ್ಥಿಯನ್ನ 8 ಸ್ಥಳಗಳಲ್ಲಿಟ್ಟು ಅಲ್ಲೆಲ್ಲ ಸ್ತೂಪಗಳನ್ನು ಕಟ್ಟಿದ್ದಾರೆ. ಅವೆಲ್ಲವೂ ತೀರ್ಥರೂಪವೇ. ಹೀಗೆ ದೇಶದಾದ್ಯಂತ ಸಹಸ್ರಾರು ಸ್ತೂಪಗಳು, ಚೈತ್ಯಗಳು, ವಿಹಾರಗಳಿದ್ದಾವೆ. ಜೈನ ಪಂಥದ ತೀರ್ಥಕ್ಷೇತ್ರಗಳು ದೇಶದಾದ್ಯಂತ. ಜೈನ ಪಂಥೀಯರು ತಮ್ಮ ದಿವ್ಯ ಕ್ಷೇತ್ರಗಳನ್ನು ಸಿದ್ಧಕ್ಷೇತ್ರಗಳು ಮತ್ತು ಅತಿಶಯ ಕ್ಷೇತ್ರಗಳು ಅಂತ ವಿಂಗಡಿಸಿದ್ದಾರೆ. ತೀರ್ಥಂಕರರು, ಸಾಧುಗಳು, ಸಿದ್ಧರು ನಿರ್ವಾಣ ಹೊಂದಿದ ಸ್ಥಳಗಳನ್ನು ಸಿದ್ಧಕ್ಷೇತ್ರಗಳು ಅಂತ ಪರಿಗಣಿಸಿದರೆ, ವಿಶೇಷ ಘಟನೆಗಳು ನಡೆದ ಸ್ಥಳಗಳನ್ನು ಅತಿಶಯ ಕ್ಷೇತ್ರ ಅಂತ ಭಾವಿಸ್ತಾರೆ. ಅಷ್ಟಪಾದ, ಸಮ್ಮೇದ ಶಿಖರ, ಪಾವಾಪುರಿ, ಅಯೋಧ್ಯ, ಅಬು ಪರ್ವತ್, ಗಿರಿನಾರ್, ಶತ್ರುಂಜಯ ಹಾಗೂ ಕರ್ನಾಟಕದ ಶ್ರವಣಬೆಳಗೊಳ, ಹೊಂಬುಜ, ಮೂಡುಬಿದ್ರೆ, ಧರ್ಮಸ್ಥಳ ಇವೆಲ್ಲವೂ ಜೈನರ ಪವಿತ್ರ ಕ್ಷೇತ್ರಗಳು. ಹೀಗೆ ನಮ್ಮ ನಾಡಿನ ಎಲ್ಲ ಪಂಥಗಳೂ ಭಾರತವನ್ನು ತೀರ್ಥ ಸ್ವರೂಪದಲ್ಲಿ ಕಂಡಿವೆ. ನಮ್ಮ ರಾಷ್ಟ್ರದ ಆತ್ಮವನ್ನು ದುರ್ಬಲಗೊಳಿಸುವ ಕೆಲಸ ಯಾವ ಪಂಥದಿಂದಲೂ ಆಗಿಲ್ಲ. ನಮಸ್ಕಾರ.